ಕೃಷಿ ಸಚಿವರು ಸೇರಿದಂತೆ ಅವರ ಸಂಬಂಧಿಕರಿಂದ ನಿರಂತರವಾಗಿ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿ ಕೃಷಿಕ ಕುಟುಂಬದ ಸದಸ್ಯರುಗಳು ದಯಾಮರಣಕ್ಕೆ ಮನವಿ ಮಾಡುವ ಜೊತೆಗೆ ಸಾಮೂಹಿಕ ಆತ್ಮಹತ್ಯೆಗೆ ಮುಂದಾಗಿರುವುದಾಗಿ ವರದಿಯಾಗಿದೆ. ಕೃಷಿ ಸಚಿವರು ಹಾಗೂ ಸಂಬಂಧಿಕರ ದೌರ್ಜನ್ಯದಿಂದ ಬೇಸತ್ತು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಇಜ್ಜಲಘಟ್ಟ ಗ್ರಾಮದ ನಿಂಗಮ್ಮ ಲೇಟ್ ಹೇಮಗಿರಿಗೌಡ ಹಾಗೂ ಮರಿಗೌಡ ಕುಟುಂಬಗಳಿಂದ ದಯಾಮರಣಕ್ಕೆ ಮನವಿ ಸಲ್ಲಿಸುವುದಾಗಿ ಹೇಳುತ್ತಿದ್ದು, ನಿರಂತರ ಕಿರುಕುಳದಿಂದಾಗಿ ಭಯದ ವಾತಾವರಣ ನಿರ್ಮಾಣಗೊಂಡಿರುವುದಾಗಿ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಇಜ್ಜಲಘಟ್ಟ ಗ್ರಾಮ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ನಮಗೆ 105ನೇ ಸರ್ವೆ ನಂಬರಲ್ಲಿ 2 ಎಕರೆ, ನಮ್ಮ ಅಜ್ಜಿ ಹೆಸರಲ್ಲಿ 2 ಎಕರೆ 29 ಗುಂಟೆ ನಮ್ಮ ಹೆಸರಿಗಾಗಿದೆ. ನಮ್ಮ ತಾತನ ಹೆಸರಲ್ಲಿ 1 ಎಕರೆ 29 ಗುಂಟೆ ನಮ್ಮ ಹೆಸರಿಗಾಗಿದೆ. ಇಲ್ಲಿ ನಾವೆಲ್ಲ ನಮ್ದು ಒಟ್ಟು ಕುಟುಂಬ ನಾವು ಒಂದು 15 ಜನ ಇದ್ದೀವಿ. ಇಲ್ಲಿ ನಾವು ಬೆಳೆ ಬೆಳ್ಕೊಂಡು ತೋಟ ಮಾಡ್ಕೊಂಡು ಎಲ್ಲ ಅಲ್ಲೇ 30 40-50 ವರ್ಷದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಈಗ ಒಂದು 6-7 ವರ್ಷದಿಂದ ಯಾರೋ ಒಬ್ರು ಬಂದು ಈಗ ನಾ ಮಾಡ್ತಾರೋ ಜಮೀನು ನನಗೆ ಬರಬೇಕು, ನಾನು ಮಾಡ್ತಾ ಇದ್ದೆ, ನನಗೆ ಬೇಕು, ನನಗೂ 2 ಎಕರೆ ಬೇಕು ಅಂತ ಚಲುವರಾಯ ಸ್ವಾಮಿ ಕಡೆಯವರು, ಅವ್ರ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು ಬಂದು ಕಳಿಸಿ ಗಲಾಟೆ ಮಾಡಿಸಿದ್ರು. ಅದೆಲ್ಲ ದೊಡ್ಡ ಇಶ್ಯೂ ಆಗಿ ಅವಾಗೆಲ್ಲ FIR ಆಗಿ ಅವಾಗಲೂ ಕೇಸ್ ತಗೋತಿರ್ಲಿಲ್ಲ ಸರ್ ಪೊಲೀಸ್ನವರು. ಏನೋ ಇದು ಮಾಡಿ ಅವೆಲ್ಲ ಫೋರ್ಸ್ ಮಾಡಿ FIR ಮಾಡಿ ಈಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಹಿಂಗಿದ್ದಾಗ ಮೊನ್ನೆ ಕೋರ್ಟ್ ಇತ್ತು. ನಾವು ಕೋರ್ಟ್ ಇದ್ದಾಗ ನಾನು ಬೆಂಗಳೂರಿಂದ ಸಂಜೆ ನೈಟ್ ಬಂದೆ. ಅವತ್ತು 6ನೇ ತಾರೀಕು ಏಕಾಏಕಿ ಅವರು 5-6 ಜನ ನಮ್ಮ ಚಿಕ್ಕಪ್ಪ ಸೌತೆಕಾಯಿ ನಡೆಯೋಕೆ ಈಗ ಏನು ನಮ್ಮ ಹೆಸರಲ್ಲಿದೆ ಜಮೀನು, ಆ ಜಮೀನಲ್ಲಿ ಗಲಾಟೆ ಆಗಿರೋ ಜಮೀನು ಹಂಗೆ ಬಿಟ್ಟಿದ್ದೀವಿ ನಾವು. ಅದನ್ನ ಹಂಗೆ ಇಟ್ಟಿದ್ದೀವಿ, ಕೋರ್ಟಲ್ಲಿ ಡಿಸಿಷನ್ ಬರೋವರೆಗೂ ಇರಲಿ ಅಂದ್ಬಿಟ್ಟು. ಆ ಕಡೆ ಪಕ್ಕದಲ್ಲಿ ಏನು ನಮ್ಮ ಹೆಸರಿಗಿದೆ ಆ ಜಮೀನಲ್ಲಿ ನಾವು ಸೌತೆಕಾಯಿ ಬೆಳೆಯೋಕೆ ರೆಡಿ ಮಾಡಿದ್ರು ನಮ್ಮ ಚಿಕ್ಕಪ್ಪ. ಅದನ್ನೆಲ್ಲ ಅರ್ಧ ಹಾಕಿ ಎಲ್ಲರಿಗೂ ನಮ್ಮ ಚಿಕ್ಕಪ್ಪದಿರಿಗೆ ನಮ್ಮ ಅಜ್ಜಿದಿರಿಗೆ ಎಲ್ಲರಿಗೂ ಕಚ್ಚಿ ಹೊಡೆದು ಎಲ್ಲರನ್ನೂ ಮನೆಗೆಲ್ಲ ಸೀಟ್ ಮೇಲೆಲ್ಲ ಕಲ್ಲೆಲ್ಲ ಹೊಡೆದು ಅದು ಗಲಾಟೆ ಮಾಡಿ ಹೋಗಿದ್ದಾರೆ. ಅದಾದ್ಮೇಲೆ ನೈಟು ಅವರೇ ಹೋಗಿ ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ, ಜಸ್ಟ್ ಕಾಲ್ ಮಾಡಿ ಹೇಳಿದಾರೆ ಈ ಥರ ಗಲಾಟೆ ಮಾಡಿದ್ದೀವಿ ಸರ್, ಆ್ಯಕ್ಷನ್ ತಗೊಳ್ಳಿ ಅಂತ. ಅವರು ನಮ್ಮ ಅಪ್ಪನಿಗೆ ಕಾಲ್ ಮಾಡಿ ಕರೆದಿದ್ದಾರೆ. ನಮ್ಮ ಅಪ್ಪ ಹೋಗಿ ಸ್ಟೇಷನಲ್ಲಿ ನೈಟ್ ಮಾತಾಡಿದಾಗ ನೀನು ಹೇಳೋದೆಲ್ಲ ನಾನು ನಂಬಕ್ಕಾಗಲ್ಲ, ನಾನು ಅಲ್ಲಿ ಬಂದು ಸ್ಥಳ ಮಹಾಜರು ಮಾಡ್ತೀನಿ ಅಂತ ಅಂದರು. ಅದೇ ಸಮಯಕ್ಕೆ ನಾನು ಬೆಂಗಳೂರಿಂದ ಬಂದಿದ್ದೆ ಕೋರ್ಟ್ಗೆ ಹೋಗ್ಬೇಕು ಅಂತ. ಬಂದಾಗ ಕೇಳಿದ್ರು ಏನೇನಾಯ್ತು ಹಿಂಗೆ ಹಿಂಗೆ ಅಂತ. ಸರ್ ಹಿಂಗೆ ಹಿಂಗೆ ನಾವು ಬೆಳೆ ಬೆಳೆಯೋದಕ್ಕೆ ರೆಡಿ ಮಾಡಿದ್ವಿ, ಎಲ್ಲ ಪೇಪರೆಲ್ಲ ಹರಿದು ಹಾಳು ಮಾಡಿ ಹಿಂಗೆ ಹೋಗಿದ್ದಾರೆ ಅಂದರೆ, ಇದೇ ಜಾಗ ಅನ್ನೋದಕ್ಕೆ ಏನು ಸಾಕ್ಷಿ, ನೀನು ಇದು 30-40 ವರ್ಷದಿಂದ ಮಾಡ್ತಾಯಿಲ್ಲ, 2-3 ತಿಂಗಳಿಂದ ಮಾಡಿರೋದು ನೀನು, ಇದು ಅವ್ರು ಮಾಡ್ತಾ ಇರೋದನ್ನ ನೀನು ಕಿತ್ಕೊಂಡು ಮಾಡ್ತಾ ಇದ್ದಿ, ದಬಾಯಿಸ್ಕೊಂಡು ಮಾಡ್ತಾ ಇರೋದು, ನೀನು ಖಾಲಿ ಮಾಡಿಸ್ಬಿಡ್ತೀನಿ, ಈ ಊರು ಬಿಟ್ಟು ಓಡಿಸ್ಬಿಡ್ತೀನಿ, ನಾ ಈ ಮನೇಲಿ ಯಾರು ಇರಕೂಡ್ದು, ಹೊಲ್ದೊಳಗೆ ಕಾಲು ಹಿಡ್ದಂಗೆ ಮಾಡ್ತೀನಿ, ಬಾರಮ್ಮ ಕಂಪ್ಲೇಂಟ್ ಕೊಡು ಅಂತ ಅವ್ರ ಕಡೆಯವ್ರಿಗೆ ಹೇಳಿ ಕುಮ್ಮ ಕೊಟ್ಕೊಂಡು ಬನ್ನಿ ಅಂದ್ಬಿಟ್ಟು ಸ್ಟೇಷನ್ ಕರ್ಕೊಂಡು ಹೋದ್ರು. ಅವತ್ತು ನಾವು ಕೋರ್ಟ್ ಇತ್ತು, ಕೋರ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಗೆ ಈ ಥರ ಆಗೈತಲ್ಲ, ನಮ್ಗೇನು ಆ್ಯಕ್ಷನ್ ತಗೊಳ್ಳಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕೆ ನಾವು ಸ್ಟೇಷನ್ಗೆ ಹೋದ್ವಿ. ನಾನು ಅವ್ರಿಗಿಂತ ಮುಂಚೆನೇ ನಾನು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಅಜ್ಜಿಯರಿಗೆಲ್ಲ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ನಾನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದೆ. ಆಲ್ರೆಡಿ ಆ ಕಡೆಯವ್ರನ್ನೂ ಬಂದು ಕೂರಿಸ್ಕೊಂಡಿದ್ರು. ನಾನು ಕಂಪ್ಲೇಂಟ್ ಕೊಡೋಕೆ ಹೋದಾಗ ನನ್ನನ್ನು ಮತ್ತೆ ನಮ್ಮ ಚಿಕ್ಕಪ್ಪನ ಸೆಲ್ಲೊಳಿಗೆ ಹಾಕಿ ಅಂದ್ಬಿಟ್ಟು ಸೆಲ್ಲೊಳಿಗೆ ಹಾಕ್ಸಿದ್ರು, ಒಂದು ಅವರು ಕೂರಿಸ್ಬಿಟ್ರು. ಆಮೇಲೆ ನಮ್ಮ ಚಿಕ್ಕಪ್ಪನ ಬೈದಿ, ಏಯ್ ನಿಂದೇನೈತೆ ನಿನ್ನ ಜಾಗ ಪ್ರೂವ್ ಮಾಡ್ಕೊಂಬಾ, ನೀನು ಒದ್ದೊಳಗೆ ಹಾಕ್ಬಿಡ್ತೀನಿ ಲೋಪರ್ ನನ್ನ ಮಗನೇ ಅಂತ ಅಂತ ಬೈದಿ PSI ಆಚೆಡಿ ಕಳಿಸ್ಬಿಟ್ರು. ಅದಾದ್ಮೇಲೆ ನನ್ನ ಇನ್ನೂ ಅಲ್ಲೇ ಕೂರಿಸ್ಕೊಂಡಿದ್ರು ಒಂದು ಅವರು. ತಿರ್ಗಾ ಅದಾದ್ಮೇಲೆ ನನ್ನ ಕರೆದ್ಬಿಟ್ಟು, ಏ ಇದೇ ಲಾಸ್ಟು, ನೀನೇನಾರು ಈ ಕಡೆ ಬಂದರೆ ಜೈಲೊಳಗೆ ನಿನ್ನ ಕಣ್ಣು ಕಾಣ್ರೆ, ನಾನು ಕಣ್ಣು ಕಾಣಿಸಿದ್ರೆ ನಿನ್ನ ಜೈಲೊಳಗೆ ಹಾಕ್ಬಿಡ್ತೀನಿ, ನೀವು ಜಮೀನು ಏನೈತೆ ಅದು ಪ್ರೂವ್ ಮಾಡ್ಕೊ ಬನ್ನಿ ಅಂತ ನಮಗೆ ಚಿತ್ರಹಿಂಸೆ ಕೊಟ್ಟು ಆಚೆ ಕಡೆ ಕಳಿಸಿದ್ರು.
PSI sir. ಇದೆಲ್ಲ ಚೆಲುವರಾಯಸ್ವಾಮಿ ಕುಮ್ಮಕ್ ಕೊಟ್ಟು ಪೊಲೀಸ್ನವ್ರಿಗೆಲ್ಲ ಹೇಳ್ಕೊಟ್ಟು ಈ ತರ ಮಾಡಿಸ್ತಾ ಇದ್ದಾರೆ ಸರ್.
ಗ್ರಾಮದ ಗುಡಾಣಕಲ್ಲು ದೇವಾಲಯದ ಬಳಿಯ ಸರ್ವೆ ನಂಬರ್ 105/P7 ರ ಜಮೀನು ವಿಚಾರವಾಗಿ ಕುಟುಂಬಗಳಿಗೆ ನಿರಂತರ ಕಿರುಕುಳ ನೀಡುತ್ತಿರುವ ಹಿನ್ನೆಲೆಯಲ್ಲಿ ತಮ್ಮ ಜಮೀನಿನಲ್ಲೇ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆ ಹಾಕಿದ್ದಾರೆ. ಕೃಷಿ ಸಚಿವ ಚಲುವರಾಯಸ್ವಾಮಿ ಸ್ವಕ್ಷೇತ್ರ ನಾಗಮಂಗಲದ ಸ್ವಗ್ರಾಮ ಇಜ್ಜಲಘಟ್ಟ ಗ್ರಾಮದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ಈ ಸಂಬಂಧ ಭಾನುವಾರ ನಾಗಮಂಗಲಕ್ಕೆ ಆಗಮಿಸಿದ್ದ ಕೇಂದ್ರ ಸಚಿವ HD Kumaraswamy ಅವರಿಗೂ ಕುಟುಂಬದ ಸದಸ್ಯರು ಮನವಿ ಸಲ್ಲಿಸಿದ್ದಾರೆ. ಕೃಷಿ ಸಚಿವರ ಸೂಚನೆ ಮೇರೆಗೆ ಪೊಲೀಸರು ಸಹ ದೌರ್ಜನ್ಯವೆಸಗುತ್ತಿರುವುದಾಗಿ ಅಳಲು ತೋಡಿಕೊಂಡಿದ್ದಾರೆ. ಸಚಿವರ ಕುಮ್ಮಕ್ಕಿನಿಂದ ಅವರ ಸಂಬಂಧಿಕರಾದ ಚಂದ್ರು ಹೇಮಗಿರಿಗೌಡರಿಂದ ನಿರಂತರ ದೌರ್ಜನ್ಯ ನಡೆಯುತ್ತಿದ್ದು, ಅನುಭವದಲ್ಲಿರುವ ಒತ್ತುವರಿ ಜಮೀನು ಕಸಿಯಲು ಕಿರುಕುಳ ನೀಡಿ ಹಲ್ಲೆ ಮಾಡುತ್ತಿರುವುದಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ.
ನನ್ ನೋಡ್ಬೇಡ, ಅಲ್ಲಿ ನೋಡ್ಕ.
ನಾವು ಬಂದು ಅದೇ 50 ವರ್ಷ ಆಗದೆ ಸಹ ಬಂದು ನಮಗೆ ಕಿರುಕುಳ ಕೊಡ್ತಾರೆ. ನಾವು ನಮ್ಮ ಗಂಡ ಇದ್ದ ಕಾಲದಲ್ಲಿ ನಾವು ಮಾಡಿದ್ದು. ಈಗ ಬಂದು ಚೆಲುವರಾಯಸ್ವಾಮಿ ಕಡೆಯಿಂದ ಬಂದು ನಮಗೆ ತೊಂದರೆ ಕೊಡ್ತಾರೆ. ಇಲ್ಲಿ ಇರ್ಗಾಕೆ ನಮ್ಮ ಬಿಡೋದಿಲ್ಲ. ನಾವು ಏನಾದ್ರು ಮಾಡ್ಕೊಂಡು ಹೋಗ್ಬೇಕು, ಊರು ಬಿಡ್ಸ್ ಕಳ್ಸಕ್ಕೆ ಮಾಡ್ತಾವ್ರೆ ಸರ್.
ಯಾರು ಕಿರಿಕಿರಿ ಕೊಡ್ತಾರೆ ಅದು?
ಯಾರು ಊರವರು ಮರಿಗೌಡ, ಮಂಜುಳ, ಚಂದ್ರ.
ಏನಂತ ಕಿರಿಕಿರಿ ಕೊಡ್ತಾರೆ?
ಇಲ್ಲಿ ನಮ್ಮದು ಜಮೀನು ನಾವು ಮಾಡಿದ್ದು ಅಂತ ಬಂದು ಪೈಪ್ ಕುಯ್ದು ಹಾಕೋದು, ಮತ್ತು ಪೈಪ್ ಏನೋ ಹರಿದಾಕ್ಬಿಟ್ರು, ಹೊಲಕ್ಕೆ ಸೊಸಿ ನೆಡಕ್ಕೆ ಮಾಡಿದ್ದು ಏನೋ ಕಿತ್ತು ಎಸ್ದ್ಬಿಟ್ಟವ್ರೆ, ಎಲ್ಲಾನು ಮಾಡಿದ್ರು ಸರ್.
ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರಿಂದ ಯಾವುದೇ ಪ್ರಯೋಜನ ಆಗುತ್ತಿಲ್ಲ. ಸಚಿವರ ಪ್ರಭಾವದಿಂದ ಪೊಲೀಸ್ PSI Rajendra ಎಂಬುವರು ಕೂಡ ಬೆದರಿಕೆ ಹಾಕ್ತಿದ್ದಾರೆ. ದೂರು ನೀಡಲು ಠಾಣೆಗೆ ಹೋದರೆ ಬೆದರಿಸುವುದು, ಎದುರುದಾರರ ಎದುರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಸುಮ್ಮನೆ ಸೆಲ್ನಲ್ಲಿ ಕೂರಿಸುವುದು ಮಾಡುತ್ತಿರುವುದಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ.
ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಜನನೂ ಮಾಡ್ಕೊಂಡಿದ್ದಾರೆ. ನಮ್ಮೂರಲ್ಲಿ 0.5% ಜನ ಒತ್ತುವರಿ ಮಾಡಿದ್ದಾರೆ. ಅವರನ್ನೆಲ್ಲ ಬಿಟ್ಟು ಇಲ್ಲಿ ನಮ್ಮ ಜಮೀನಲ್ಲಿ 50 ವರ್ಷದಿಂದನೇ ನಾವು ಅನುಭವದಲ್ಲಿದ್ದೀವಿ. ಬಂದು ಇಲ್ಲಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಏನ್ ಸುಮ್ಮನೆ ಏಕಾಏಕಿ ಕೆಲಸ ಮಾಡಂಗಿಲ್ಲ ಜಮೀನಲ್ಲಿ. ಬರೋಣ, ನಾವು ಮಾಡೋ ಬೆಳೆ ಎಲ್ಲ ಕೂದಾಕನ, ಲಾಸ್ ಹಾಕನ. ನಾವು ಒಡಗ್ ಮನೆ ಒಳಗೆ ಹೋದ್ರೆ ಸೀಟ್ ಮನೆ ಆದ್ರಿಂದ ಅದ್ರ ಮೇಲೆ ಕಲ್ ತೂರ್ತಾರೆ. ಸೀಟೆಲ್ಲ ಕಲ್ ತೂತಾಗಿದೆ. ಅದಕ್ಕೆ ಯಾರು ನ್ಯಾಯ ಕೊಡ್ಸಾರಿಲ್ಲ ಸರ್.
ಯಾರು ನಿಮ್ಗೆ ಹಿಂಗೆಲ್ಲ ಮಾಡ್ತಿರೋದು?
ಸ್ವಾಮಿಗೌಡ್ರು ಕುಮ್ಮಕ್ಕಿದೆ, ಅದ್ರ ಧೈರ್ಯದ ಮೇಲೆ ಸರ್ ಈ ತರ ಮಾಡ್ತಾ ಇರೋದು. ಅವ್ರ ಚೆಲುವರಾಯ ಸ್ವಾಮಿಗೌಡ್ರು ಸರ್.
ಸ್ವಾಮಿ ಕೊರಂದ್ರರು. ಹಾಂ.
ಈ ತರ ಸಪೋರ್ಟ್ ಇದೆ. ಏನ್ ಮಾಡ್ ಪೊಲೀಸ್ನವ್ರು ಸರ್ ಬಂದು ಏಕಾಏಕಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ, ಏಕಾಏಕಿ ಸ್ಥಳಕ್ಕೆ ಬರ್ತಾರೆ ಸರ್.
ಹ್ಞೂ.
ಬಂದು ಹೊಡೆದಿದ್ದೀರಾ, ನೀವು ಇದ್ ಮಾಡಿದ್ದೀರಾ, ನಿಮ್ ಜಮೀನೆಲ್ಲ ನಿಮ್ಮ ಅನುಭವದಲ್ಲಿಲ್ಲ, ನೀವು ನೆಟ್ಟಿರೋ ತೆಂಗಿನ ಸಸಿ ಇದೆ, ಬಾಳೆ ಗಿಡ ಇದೆ, ಎಲ್ಲ ಕಾಣಿಸ್ತದೆ. ನಾವು ಕೆಲಸ ಮಾಡ್ದಲ್ಲ. CC cam ಭಯ ತಡಿನಾರ್ದೆ CC camera ಇಟ್ಟಿದೀವಿ ಸರ್. ಆದ್ರೂನು ಆ ತರ ಹೊಟ್ಟೆ ಉರ್ಸ್ತಾ ಇದಾರೆ ನಮ್ಗೆ.
ಹ್ಞೂ.
ಕಲ್ಲು ಸೀಟೆಲ್ಲ ತೂತಾಗಿದೆ. ಪೊಲೀಸ್ನವ್ರು ಬಂದ್ರೆ ಸಾಕು, ನಾವ್ ಏನೇ ಹೇಳ್ತಾರೆ, ನಮ್ ಬೆಳೆ ಲುಕ್ಸಾನ್ ಆಗಿರೋದು ಹೇಳ್ತಾ ಇದ್ರು ಅವರು, ಅದು ಲೆಕ್ಕಕ್ಕೆ ತಗೊಳಲ್ಲ. ಅವ್ರು ಏನಾರ ಹೇಳಿದ್ರೆ ಬಂದ್ರಮ್ಮ ಕಂಪ್ಲೇಂಟ್ ಕೊಡಿ ಅಂತಾರೆ. ಎದುರುಗಡೆ ಹೋದ್ರೆ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಅವ್ರನ್ನ ಕೂರಿಸ್ಕೊಂಡು ಮುಂದೆಗಡೆ ನಮ್ಮನ್ನ ಹೋಗ್ ತನ್ನಿ ದಾಖಲಾತಿ, ನಾವು 5 ಎಕರೆ ಆಗಿರೋದ್ನ ಆಲ್ರೆಡಿ ಕೊಟ್ರು ಅದು ಲೆಕ್ಕಕ್ಕಿಲ್ಲ, ಹೋಗ್ ತನ್ನಿ ನಿಮ್ ದಾಖಲಾತಿನ ಅಂತಾರೆ.
ಅವ್ರದ್ದೇನು ಆಗಿಲ್ಲ ಏನಿಲ್ಲ, ಅವ್ರನ್ನ ಕೂರ್ಸ್ಕೊಂಡು ನಮ್ಮ ಕಡೆಯವ್ರನ್ನ ನಮ್ಮ ಭಾವನ ಮಗನ ಹೋಗಿ ಲಾಕ್ ಹಾಕ್ತಾರೆ. ಕಂಪ್ಲೇಂಟ್ ಕೊಡಕ್ ಹೋದವ್ರನ್ನ ಈಸ್ಕೊಳ್ದಾನೆ ಅವ್ರ ಕಂಪ್ಲೇಂಟ್ ಮೊದ್ಲು ಇಸ್ಕೊಂಡು FIR ಹಾಕಿ ಈಗ ನಮ್ಮ ಕಂಪ್ಲೇಂಟ್ನ ಈಗ ನೆನ್ನೆ ತಗೊಂಡಿದ್ದಾರೆ ಸರ್.
ಜಮೀನಿನಲ್ಲಿರುವ ಮನೆಗೂ ಬಂದು ಸಚಿವರ ಸಂಬಂಧಿಕರಿಂದ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿದ್ದು, ಕಿರುಕುಳಕ್ಕೆ ಬೇಸತ್ತು ಜಮೀನಿನಲ್ಲೇ ಗುಂಡಿ ತೋಡಿಕೊಂಡು ಸಾಮೂಹಿಕ ಆತ್ಮಹತ್ಯೆ ಮಾಡುವುದಾಗಿ ಅವರು ತಿಳಿಸಿದ್ದಾರೆ.
ನಿಮ್ಮ ಫ್ಯಾಮಿಲಿ ಕಿರುಕುಳ ಆಗ್ತಿದೆಯಾ?
ಫುಲ್ ಕಿರುಕುಳ ಆಗ್ತಾ ಇದೆ ಸರ್. ನಾವು ಅವರು ಸೋತಿದ್ದಾಗಲೇ ನಮಗೆ 6 ವರ್ಷದಿಂದ ಇದೇ ತರ ಹಿಂಸೆ ಕೊಟ್ಟಿದ್ರು. ಇದೇ ತರ ನಮ್ಗೆ ಈಗ ಚಿತ್ರ ಹಿಂಸೆ ಕೊಡ್ತಾ ಇದ್ರೆ ನಾವೆಲ್ಲ ಆತ್ಮಹತ್ಯೆನೋ ಇಲ್ಲ ವಿಷ ಒಟ್ಟಿಗೆ ವಿಷ ಕೊಟ್ಬಿಟ್ಟು ನಮ್ಮ ಮರಿ ಮಕ್ಕಳೆಲ್ಲ ಸತ್ತೋಗ್ತೀವಿ ಸರ್. ನಾವಂತೂ ಇರಲ್ಲ. ಈಗ ಚಲುವರಾಯ ನಾವು ಒಬ್ಬರು ಮಿನಿಸ್ಟರ್ನ ಎದುರಾಕೊಂಡು ನಾವು ಬದುಕಕ್ಕಾಗಲ್ಲ ಸರ್. ಇಷ್ಟು ಒಂಟಿ ಮನೆ, ನೈಟ್ ಹೊತ್ತೆಲ್ಲ ಬಂದು ಸೀಟ್ ಮೇಲೆ ಕಲ್ಲು ಹೊಡಿಯೋದು, ಅವ್ರ ಕಡೆಯವ್ರು ಬಂದು ಏ ಮನೆ ಖಾಲಿ ಮಾಡ್ತೀನಿ ಬಾ ಆಚೆಗೆ ಅಂತ ಇದು ಮಾಡೋದು, ದೌರ್ಜನ್ಯ ಮಾಡ್ತಾರೆ. ನಾವು ಐಟು ಒಂಟಿ ಮನೆ ಇರೋದಿಲ್ಲಿ ನಾವು ಬದುಕಕ್ಕಾಗ್ತಿಲ್ಲ ಸರ್. ನಾವು ಅವರು ನಮಗೆ ಎಲ್ಲಾರು ಬಿಟ್ಟು ಏನಾರು ಮಾಡಿಸಿಲ್ಲ, ಅವರೇ ಏನಾರು ಮಾಡಿಸ್ಬಿಡ್ಲಿಲ್ಲ, ನಮಗೆ ದಯಮಾನ ಕೊಟ್ಬಿಟ್ರೆ ಒಳ್ಳೇದು ಸರ್.
ರಾಜ್ಯಪಾಲರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಈ ಕುಟುಂಬಗಳು ಸಾಮೂಹಿಕ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಲು ಮುಂದಾಗಿದ್ದು, ಹೆಚ್ಚಿನ ಅನಾಹುತಗಳು ಸಂಭವಿಸುವ ಮುನ್ನ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಈ ಸಮಸ್ಯೆಯನ್ನು ಬಗೆಹರಿಸಲು ಮುಂದಾಗಬೇಕಾಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.